ಸಿಕ್ಕಿಲ್ಲ ಅಂತ ಹೇಳ್ಯಾರು, ಎದುರಾಗೈತಿ ನೋಡ್ರಿ ಪಟ್ನ. ಮೊನ್ನೆ ಸಿಕ್ಕಿಲ್ಲ ಅಂದಾರ ಈ ಸಲಕ್ಕೆ ತೋರ್ಸನ್ ನಾವು, ಈ ಕಡೆ ಮ್ಯಾಳಿಗೆ ತೋರ್ಸನ್. ಹಾ, ಇಲ್ಲಿ ಯಾರು ಮಾತಾಡ್ತೀರಿ ಈಚೆ ಕಡೆ ಮ್ಯಾಳ? ನೀವು ನೋಡ್ತೀರಿ, ಬರ್ಕೋತೀರಿ. ನೀವು ಯಾರು? ಬುಕ್ ಯಾರು ಕೊಡವ್ರು? ಹಾ, ನೀವು ಕೊಡ್ರಿ, ಇಲ್ಲಿ ಚಾಲೂ ಮಾಡ್ತೀವಿ ನಾವು. ತೊಗೊಂಬರ್ರಿ. ಊರ್ಗಿದವ್ರ ಕಿತ್ತಿಲ್ಲ ಅಂತ ಹೇಳ್ಯಾರ. ಕಿತ್ತಿಲ್ಲ ಅಂದ್ರ ಅವ್ರು ಎದ್ರಾಗ ಹಾಕ್ಯಾರ, ಅವ್ರು ನೋಡ್ಬೇಕ, ತಿಳ್ತು ಬುಕ್ ಚೆಕ್ ಮಾಡ್ಬೇಕು. ಇದನ್ನ ಬಗೆಹರಿಸೋದ. ಹೊಳ್ಳಿ ಏಳು ಪರಿಶನ, ಈಗ ಮೂರು ಸಿಕ್ಕ ಒಂದಾರ, ಮೂರು ಪರಿಶನ ಎದ್ರಾಗ ಹಾಕ್ಯಾರ, ಕರೆಕ್ಟ್ ಅದಾವಲ್ಲೋ ಕೇಳ್ಬೇಕು. ಉಳಿದದ್ದು ಏಳು ಮತ್ತೆ ಇವರು ಚೆಕ್ ಮಾಡ್ಬೇಕು, ಆಮೇಲೆ ನಿರ್ಣಯ.
ಹಲೋ, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಬೋರ್ಗಿ ಅವರು ಹಾಕಿರ್ತಕ್ಕಂಥ ಜನರಲ್ ಹಾಲು ಮತದ ಪುಸ್ತಕದಲ್ಲಿ ಹತ್ತು ಪ್ರಶ್ನೆಗಳು, ಹತ್ತು ಪ್ರಶ್ನೆಗಳು ಹಾಕಿದ್ದಾರೆ. ಒಂದು ಪ್ರಶ್ನೆ ಮಣ್ಣೂರದವರು ತಮಗೆ ಲಭ್ಯವಿಲ್ಲ ಅಂತ ಹೇಳಿದಿರಿ. ಈಗ ಅವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಓದ್ತಾ ಇದ್ದೀವಿ. ಅದು ಯಾವ ಪುರಾಣ, ಪುಟ ಸಂಖ್ಯೆ ಎಷ್ಟು ಅನ್ನೋದು ಹೇಳ್ತೀವಿ. ದಯಮಾಡಿ ತಮಗೆ ಸಂಶಯ ಬಂದಲ್ಲಿ ಕ್ಲಿಯರ್ ಮಾಡ್ಕೋಬೇಕು, ಬರ್ಕೋಬೇಕು.
ಬಡ ಬಡ ತೊಗೊಂಬರ್ರಿ,
ಓಕೆ ಸರ್,
ಬರ್ರಿ, ಬಡ ಬಡ ತೊಗೊಂಬರ್ರಿ, ಲೇಟ್ ಮಾಡಬೇಡ್ರಿ.
ತಮ್ಮ ಒಂದೇದು ಓದ್ತು ನೋಡು. ರೇವಣ ಸಿದ್ಧನು ಆತನಿಗೆ ಯಾವ ಶಿವ ಸ್ವರೂಪ ಏನ ಬೋಧೆ ಮಾಡುತ್ತಾನೆ? ಅದು ಪುಟ ಎರಡು ನೂರು ಐತಿ ನೋಡಿ ಸರ್. ಮೊದಲು.
ಎಲ್ಲ ಚೆಕ್ ಮಾಡೇ ಮುಂದಿಂದಾಗ. ಬುಕ್ಕ ನಿಂದ್ರ ಪೇಜ್ ನಂಬರ್ ಬರ್ಕೋರಿ. ಬುಕ್ ಮುತ್ತಿನ ಪೆಂಡೆ ಫೋಟೋ ಹೊಡ್ಕೋರಿ. ಸರಿ ಐತಿ. ಯಾಟ್ ಮುತ್ತಿನ ಪೆಂಡೆ ದಂಡೆ ನೋಡಿ, ಪೆಂಡೆ ಐತಿ, ಮುತ್ತಿನ ಪೆಂಡೆ. ಎರಡನೇ ಪ್ರಶ್ನೆ ಹೋದ್ರಿ, ಸ್ಪೀಕರ್ ತಗೋರಿ ಕೈಯಾಗ. ಎಲ್ಲಿ
ಸಿದ್ದರಾಮಯ್ಯ ತಂದೆ ಏನವನ್ನು ಲಿಂಗವಾಗಿಸಿಕೊಳ್ಳುವ ಸಾಧನೆಯನ್ನು ಹೇಳುವ ಕೃಪೆ ಮಾಡಿದ ಏನನ ಅವರ ಕಂದನಾಗಿ ಉಪಕಾರ ಸ್ಮರಿಸುತ್ತೇನೆ.
ಸಿದ್ದರಾಮಯ್ಯ ತಂದೆಯ ಪ್ರಾಣವನ್ನು ಲಿಂಗೈ ಲಿಂಗೈಕವಾಗಿಸಿಕೊಳ್ಳುವ ಸಾಧನೆಯನ್ನು ಹೇಳುವೆ ಕೃಪೆ ಮಾಡಿದ ಕಾರಣ ಅವರು ಕಂದನಾಗಿ ಉಪಕಾರ ಸ್ಮರಿಸುತ್ತೇನೆ. ಏಳ್ನೂರ ಐವತ್ತು ಮೃತ್ಯುಂಜಯ. ಈಗ ನೋಡ್ರಿ, ಈಗ ಏನಿದ್ದಿದ್ದು ನಮಗೆ ಹೇಳ್ರಿ, ಈಗ ಡಿಸಿಷನ್ ತಗೋತೀವಿ ನಾವು.
ಮೂರನೇ ಪ್ರಶ್ನೆ, ಸಿದ್ದರಾಮನಿಗೆ ಈ ಬೋಧನೆಯ ಸಾಧನ ಏನನಗಳಾದರೆ ಯಾವನಿಗೆ ಚೌಪದಿ ಸಾಧನವಾಗಿದೆ?
ಸಿದ್ದರಾಮನಿಗೆ ಈ ಬೋಧನೆಯ ಸಾಧನ ವಚನಗಳಾದರೆ ವೇಮನಿಗೆ ಚೌಪಾದಿ ಸಾಧನವಾಗಿದೆ. ಕರೆಕ್ಟ್ ಐತಿ ಅಜ್ಜ ಅವ್ರ? ಕರೆಕ್ಟ್ ಐತಿಲ್ರಿ? ಏನ್ರಿ ಸ್ವಲ್ಪ ಸಮಾಧಾನ. ನಿಮ್ಗೇನು ಸಮಸ್ಯೆ ಬರ್ತೈತೆ ನೋಡ್ಕೋ.
ನಾಲ್ಕನೇ ಪ್ರಶ್ನೆ, ಸಿದ್ದರಾಮೇಶ್ವರನು ಮೂಲತಃ ಏನೇ ಕಾಯಕದವನಾಗಿದ್ದನೆಂದು ಕೆಲವು ಏನೇ ಕೇಳಿ ಬರುತ್ತದೆ.
ಸಿದ್ದರಾಮ ಸಿದ್ದರಾಮೇಶ್ವರನು ಮೂಲತ್ವಂ ಕೃಷಿ ಕಾಯಕದವನಾಗಿದ್ದನೆಂದು ಕೆಲವು ಕಡೆ ಕೇಳಿ ಬರುತ್ತದೆ.
ಐದನೇ ಪ್ರಶ್ನೆ, ಸಿದ್ದರಾಮ ಮನೆ ಕಟ್ಟಿಸುವಾಗ ಮತ್ತು ಗೊಗ್ಗಯ್ಯ ತೋಟವನ್ನು ಎಣೆಯುವ ಸಂದರ್ಭಗಳಲ್ಲಿ ಅಲ್ಲಮನ ಅನುಭವದ ಮೇರುತನ ದರ್ಶನವಾಗುತ್ತದೆ.
ಸರಿ, ಯಾವುದು ತೆಗೀರಿ ಬಡ ಬಡ.
ಸಿದ್ದರಾಮ ಮನೆ ಕಟ್ಟಿಸುವಾಗ ಮತ್ತು ಗೋಗಯ್ಯ ತೋಟವನ್ನು ನೆನೆಯುವ ಸಂದರ್ಭಗಳಲ್ಲಿ ಅಲ್ಲಮನ ಅನುಭವದ ಮೇರುತನ ದರ್ಶನವಾಗುತ್ತದೆ. ಸಿದ್ದರಾಮ ಏನು ಕಟ್ಟುವಾಗ, ಮನೆ ಕಟ್ಟುವಾಗ
ಕೆರೆ ಕೆರೆ ಸಿದ್ದರಾಮ ಕೆರೆ ಕಟ್ಟಿಸುವಾಗ ಮತ್ತು ಗೋಗಯ್ಯ ತೋಟವನ್ನು ಅಗೆಯುವಾಗ ಸಂದರ್ಭಗಳ ಅಲ್ಲಮನ ಅನುಭವದ ಮೇರುತನ ದರ್ಶನವಾಗುತ್ತದೆ. ಮುಂದೆ ಉತ್ತರ ಉತ್ತರ ಮುಂದಿನ ಆರನೇದು.
ಸಿದ್ದರಾಮನ ವ್ಯಕ್ತಿತ್ವ ಏನಗೊಂಡದ್ದು, ಪರಿಪೂರ್ಣವಾದದ್ದು ಸಹ ಬಸವಣ್ಣನವರ ಸಂಪರ್ಕದಿಂದ ಮತ್ತು ಅನುಭವ ಮಂಟಪದ ಏನಾಲಯದಿಂದ ಎಂಬುದನ್ನು ಮರೆಯುವಂತಿಲ್ಲ. ಏಳನೆಯ ಪ್ರಶ್ನೆ, ಸಿದ್ದರಾಮನ ಜಾತ್ರೆಗೆ ಏನಾಪುರದ ಸುತ್ತ ಮುತ್ತಲ ಏನಿನವರಷ್ಟೇ ಅಲ್ಲದೆ ದೂರ ದೂರದಿಂದ ಆಂಧ್ರ ಕರ್ನಾಟಕಗಳಿಂದೆಲ್ಲ ಭಕ್ತರು ಬಂದು ಸೇರಿರುತ್ತಾರೆ.
ಸಿದ್ದರಾಮನ ಜಾತ್ರೆಗೆ ಸೊಲ್ಲಾಪುರದ ಸುತ್ತಮುತ್ತಲಿನ ಊರಿನವರು ಅಷ್ಟೇ ಅಲ್ಲದೆ ದೂರದಿಂದ ಆಂಧ್ರ ಕರ್ನಾಟಕಗಳಿಂದೆಲ್ಲ ಭಕ್ತರು ಬಂದು ಸೇರಿರುತ್ತಾರೆ.
ಸಿದ್ದರಾಮನ ಏನೇ ಎಂದು ಎನ್ನಲಾಗುವ ಸ್ಮಾರಕದಿಂದ ಈ ಸ್ಥಳ ನೈಋತ್ಯ ದಿಕ್ಕಿಗೆ ಬಂದು ನೈಋತ್ಯ ದಿಕ್ಕಿಗೆ ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಸಿದ್ದರಾಮನ ಏನೇ ಎಂದು ಎನ್ನಲಾಗುವ
ಸಿದ್ದರಾಮನ ಮನೆಯೆಂದು ಹೇಳಲಾಗುವ ಸ್ಮಾರಕದಿಂದ ಈ ಸ್ಥಳ ನೈಋತ್ಯ ದಿಕ್ಕಿಗೆ ಒಂದು ಕಿಲೋಮೀಟರ್ ಅಂತರದಲ್ಲಿದೆ.
ಸಿದ್ದರಾಮನ ತ್ರಿವಿಧಗಳ ಏಣಿಯೊಂದು ಮದ್ರಾಸ್ ಓರಿಯೆಂಟಲ್ ಲೈಬ್ರರಿಯಿಂದ ಎನುಪಿದ ಕಾಲದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ತೆರಡು ಜೂನ್ ಒಂಬತ್ತನೇ ತಾರೀಕಿನಲ್ಲಿ ನಾನು ಅರ್ಧಾಂಗವಾಯುವಿನಿಂದ ಪೀಡಿತನಾಗಿ ಮಲಗಿಕೊಂಡೆ. ತ್ರಿವಿಧಗಳ ಏಣಿಯೊಂದು.
ಸಿದ್ದರಾಮನ ತ್ರಿವಿಧಿಗಳ ಪ್ರತಿಯೊಂದು ಮದ್ರಾಸ್ ಓರಿಯೆಂಟಲ್ ಲ್ಯಾಬ್ರಿಯಿಂದ ತುಲಪಿದ ಕಾಲದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ಮೂರು ಜೂನ್ ಆರನೇ ತಾರೀಕಿನಲ್ಲಿ ನಾನು ಅರ್ಧಾಂಗವಾಯುವಿನಿಂದ ಪೀಡಿತನಾಗಿ ಮಲಗಿಕೊಂಡೆ. ದಡ ದಡ ತೋರಿ. ಉಳಿತನ್ಬೇಡ್ರಿ, ಆಮೇಲೆ ಉಳಿತ್ರಿ ಒಂದಿಟ್ಟು ಸಂಶಯ ಬಂದೈತ್ರಿ ಅಂತ ಹೇಳ್ಬೇಡ್ರಿ.
ಸಿದ್ದರಾಮದೇವರು ಯಾರಿಗೂ ಜ್ಞಾನಿಗೂ ಇಷ್ಟಲಿಂಗ ಸಂಬಂಧವೇ ಏನವೆಂದು ಅನೇಕ ವಚನಗಳಿಂದ ಸುಸಂಗತವಾಗಿ ಏನಪಡಿಸಿದರೂ ಷಟಸ್ಥಲ ಜ್ಞಾನಿಯಾದ ಚನ್ನಬಸವಣ್ಣನೆದುರಿಗೆ ಆತನ ಆಟ ನಡೆಯದೆ ಸೋತು ಪ್ರಮಥರ ಭಕ್ತಿ ಮಾರ್ಗಕ್ಕೆ ಆತನು ತಲೆಬಾಗಬೇಕಾಯಿತು.
ಸಿದ್ದರಾಮ ದೇವರು ಯೋಗಿಗೋ ಜ್ಞಾನಿಗೋ ಇಷ್ಟಲಿಂಗ ಸಂಬಂಧವೆಂಬ ಬೇಡವೆಂದು ಅನೇಕ ವಚನಗಳಿಂದ ಸುಂದರವಾಗಿ ವಿಷೇದಪಡಿಸಿ ವಿಷೇದಪಡಿಸಿದರು. ಪಟಸ್ಥಲ ಜ್ಞಾನಿಯಾದ ಚನ್ನಬಸವಣ್ಣನ ಎದುರಿಗೆ ಆತನ ಆಟ ನಡೆಯದೆ ಸೋತು ಪ್ರಥಮರ ಭಕ್ತಿ ಮಾರ್ಗಕ್ಕೆ ಆತನು ತಲೆ ಬೇಗ ತಲೆ ಬಾಗಬೇಕಾಯಿತು. ವಚನ ಪಿತಾಮಹ ವಚನ ಪಿತಾಮಹರ ಬಿ ಎಸ್ ಗಣಪತಿ ಅವಲ್ಲೇ. ಹ್ಮ್ ಇನ್ನ ಗುರುಗಳ ಒಂದೊಂದು ಬುಕ್ ಬರ್ಲಿ ನಿಮ್ಮದು. ಕೊಡ್ತಿಲ್ಲ, ಬರ್ಕೊಳಕ್ ಇಟ್ಕೊಂಡಿದ್ದು ಕೊಡ್ತಿಲ್ಲ. ಮುಗೀತ್ಲಾ? ಇನ್ನ ಮೂರು ಸರಿ ಪ್ರಶ್ನೆಗೆ ಸರಿಯಾದ ಉತ್ತರ ಐತಿ ಅದ್ರಾಗ. ಇನ್ನು ಏಳು ಪ್ರಶ್ನೆದು ನೀವು ತೊಗೊಂಬರ್ರಿ. ಇನ್ನು ನೀವು ನೋಡ್ರಿ ಈ ಕಡೆ ಅವ್ರು ಯಾರು ನೋಡ್ತೀರಿ? ಇವ್ರ ನೋಡ್ತಾರ, ನೀವು ನೋಡ್ರಿ. ಒಬ್ರ ಹೇಳಿದ್ಲ, ಮತ್ತೊಬ್ರು ಬರಬೇಡ್ರಿ ದಯವಿಟ್ಟು. ಕುಂಡ್ರಿ. ಇಲ್ಲೆಲ್ಲಾರು ನೋಡಕ್ ಆಗ ಹೇಳಿದ್ನ, ಒಬ್ರ ಬರುದು. ಅವ್ರ ಹೆಂಗ್ ಬಂದ್ರಲ್ಲ ಹಂಗ ಒಬ್ರು ಬರ್ರಿ.